ಶಾಂತಿಪುರ ಅನ್ನುವ ಗ್ರಾಮದಲ್ಲಿ ರಾಜು, ಲಕ್ಷ್ಮಿ ಅನ್ನುವ ಇಬ್ರು ದಂಪತಿಯರು ಇದ್ರು. ಅವರಿಗೆ ದೊಡ್ಡ ಮಗಳು ಚಾಂದಿನಿ. ಚಾಂದಿನಿ ಹುಟ್ಟಿದ ಕೆಲವು ವರ್ಷಗಳ ನಂತರ ಅವ್ರಿಗೆ ಇನ್ನೊಬ್ಬ ಮಗನೂ ಹುಟ್ಟಿದ. ಮಕ್ಕಳಿಬ್ರನ್ನ ತಂದೆ ತಾಯಿ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಅವಳು ಹುಟ್ಟಿದ ಸುಮಾರು ವರ್ಷಗಳ ನಂತರ ತಮ್ಮ ಹುಟ್ಟಿದ್ರಿಂದ ಚಾಂದಿನಿಗೆ ತಮ್ಮನ್ ಮೇಲೆ ತುಂಬಾನೇ ಪ್ರೀತಿ ಇತ್ತು. ಒಂದಿನ ಅವನನ್ನ ಎತ್ಕೊಂಡು ತಾಯಿ ಮುದ್ದು ಮಾಡ್ತಾ ಇದ್ದಾಗ ಚಾಂದಿನಿ ಅವಳ ಹತ್ರ ಬಂದು ಈ ರೀತಿ ಹೇಳಿದ್ಲು. ಅಮ್ಮ, ತಮ್ಮನ್ನ ನನ್ನ ಹತ್ರ ಕೊಡಮ್ಮ, ನಾನ್ ಸ್ವಲ್ಪ ಎತ್ಕೊಳ್ತೀನಿ. ಹುಟ್ಟಿದ ಆಗ್ಲಿಂದ ಅವನನ್ನ ಎತ್ಕೊಳ್ಳೋಕೆ ಬಿಡ್ತಾನೇ ಇಲ್ಲ ನೀವು ಹಾಗಂತ ಕೇಳಿದ್ಲು. ಅದಕ್ಕೆ ಅವಳ ತಾಯಿ, ಮಗು ಚಿಕ್ಕವನಮ್ಮ, ನೀನು ಇನ್ನೂ ಚಿಕ್ಕವಳೆ, ಆದ್ರಿಂದ ಮಗು ಎತ್ಕೊಳ್ಳೋಕೆ ನಿನಗ್ ಬರಲ್ಲ ಅಲ್ವಾ? ಇನ್ನು ಸ್ವಲ್ಪ ದಿನ ಆದ್ಮೇಲೆ ನೀನೇ ಎತ್ಕೊಳ್ಬೇಕು, ಸರಿನಾ? ಹೌದು ತಮ್ಮ, ಯಾಕಮ್ಮ ಸುಮಾರು ಹೊತ್ತಿಂದ ಅಳ್ತಾನೇ ಇದ್ದಾನೆ? ಸರಿಯಾದ ಸಮಯಕ್ಕೆ ಸ್ನಾನ ಮಾಡಿಲ್ಲ ಅಂದ್ರೂ ಕೂಡ ಮಕ್ಕಳು ಹೀಗೇನೆ ಅಳ್ತಾ ಇರ್ತಾರೆ ಹಾಗಂತ ಎತ್ಕೊಂಡು ಹೋದ್ಲು. ಆದ್ರೆ ಚಾಂದಿನಿಗೆ ಮಾತ್ರ ತಮ್ಮನ್ನ ಎತ್ಕೊಂಡು ಮುದ್ದಾಡ್ಬೇಕು ಅನ್ನುವ ಆಸೆ ಹಾಗೇನೇ ಇತ್ತು. ಹೀಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಅಪ್ಪ ಅಮ್ಮ ಇಬ್ರು ಕೂಡ ಕೆಲ್ಸಕ್ಕೆ ಹೊರಟ್ರು. ಚಾಂದಿನಿ, ನಾನು ಅಪ್ಪ ಇಬ್ರು ಕೆಲ್ಸಕ್ಕೆ ಹೋಗ್ಬಿಟ್ ಬರ್ತೀವಿ, ನೀನು ಅಲ್ಲಿ ತನಕ ಮಗುನ ಜೋಪಾನವಾಗಿ ನೋಡ್ಕೋ. ಅವನು ಅಳ್ತಾ ಇದ್ರೆ ಅವನಿಗೆ ಹಾಲ್ ಕೊಡು. ಸರಿಯಮ್ಮ, ನನ್ ತಮ್ಮನ್ನ ಜೋಪಾನವಾಗಿ ನೋಡ್ಕೊಳ್ತೀನಿ, ನೀವಿಬ್ರು ಕೆಲ್ಸಕ್ಕೆ ಹೋಗ್ಬಿಟ್ ಬನ್ನಿ ಹಾಗಂತ ಹೇಳಿದ್ಲು. ಅಪ್ಪ ಅಮ್ಮ ಇಬ್ರು ಕೂಡ ಕೆಲ್ಸಕ್ಕೆ ಹೋಗ್ಬಿಟ್ರು. ತಮ್ಮ ಮಂಚದಲ್ಲಿ ಮಲ್ಕೊಂಡಿದ್ದಾಗ ಚಾಂದಿನಿ ತಮ್ಮನನ್ನು ನೋಡಿ, ಲೋ ತಮ್ಮ, ನೀನ್ ಬೇಗ ದೊಡ್ಡವನಾಗು, ನಿನ್ ಜೊತೆ ಅವಾಗ ನಾನು ಚೆನ್ನಾಗಿ ಆಟ ಆಡ್ತೀನಿ ಹಾಗಂತ ಹೇಳಿ ಅವಳು ತಮ್ಮನ ಜೊತೆನೇ ಮಲಗಿದ್ಲು. ಸ್ವಲ್ಪ ಸಮಯದ ನಂತರ ಒಬ್ಬ ವ್ಯಕ್ತಿ ಅವರ ಮನೆಗೆ ಬಂದು ಹೀಗೆ ಹೇಳ್ದ, ಅಮ್ಮ ಚಾಂದಿನಿ, ನಿಮ್ಮ ಅಪ್ಪ ಅಮ್ಮ ರೋಡಲ್ಲಿ ಹೋಗ್ತಾ ಇದ್ದಾಗ ಒಂದು ಲಾರಿ ಅವರನ್ನು ಗುದ್ಬಿಟ್ಟು ಹೋಗ್ಬಿಡ್ತಮ್ಮ ಹಾಗಂತ ಅವನು ಹೇಳ್ದ. ಚಾಂದಿನಿ ತಕ್ಷಣ ಬೆಚ್ಚಿ ಬಿದ್ದು ಎದ್ಲು. ಇಬ್ರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದಾರಮ್ಮ, ನಿಮ್ಮಮ್ಮ ನಿನ್ನನ್ನು ನೋಡ್ಬೇಕು ಅಂತ ಹೇಳ್ತಾ ಇದ್ದಾಳೆ, ನೀನ್ ಸ್ವಲ್ಪ ಬೇಗ ಹೋಗು ಹಾಗಂತ ಹೇಳ್ದ. ಅದನ್ನು ಕೇಳಿದಾಗ ಚಾಂದಿನಿಗೆ ಹೃದಯನೇ ನಿಂತೋದ ಹಾಗೆ ಆಯಿತು. ತಕ್ಷಣ ಮನೆಯೊಳಗಡೆ ಹೋಗಿ ಮಗುನ ಎತ್ಕೊಂಡು ರೋಡಿಗೆ ಬಂದ್ಲು. ತುಂಬಾ ಫಾಸ್ಟಾಗಿ ಅವಳ ತಂದೆ ತಾಯಿನ ನೋಡ್ಬೇಕು ಅನ್ನೋದಕ್ಕೋಸ್ಕರ ಓಡ್ ಹೋಗ್ತಿದ್ಲು. ದೇವ್ರೆ, ನಮ್ಮ ಅಪ್ಪ ಅಮ್ಮನಿಗೆ ಏನೂ ಆಗದೆ ಇರೋ ಹಾಗೆ ನೋಡ್ಕೊಪ್ಪ, ನಿನಗ್ ಬೇಕು ಅಂದ್ರೆ ನೀನು ನನ್ ಜೀವ ಬೇಕಾದ್ರೆ ತಗೋ ಹಾಗಂತ ಬೇಡ್ಕೊಂಡೇ ಅವಳು ಹಾಸ್ಪಿಟಲ್ಗೆ ಹೋದ್ಲು. ಆದ್ರೆ ಅಷ್ಟರೊಳಗೆ ಅವಳ ತಂದೆ ತಾಯಿ ಇಬ್ರು ಕೂಡ ತೀರ್ಕೊಂಡಿದ್ರು. ಚಾಂದಿನಿ ಆ ದುಃಖವನ್ನು ತಡ್ಕೊಳಕ್ಕಾಗದೆ ಜೋರಾಗಿ ಅಳ್ತಾ ಇದ್ಲು. ಆಮೇಲೆ ಅವರಿಬ್ಬರಿಗೆ ಅಂತ್ಯಕ್ರಿಯೆಯನ್ನ ಮಾಡಿ ಮುಗಿಸಿದ್ಲು. ನೆಂಟ್ರು ಯಾರು ಕೂಡ ಆ ಮಕ್ಕಳ ಜವಾಬ್ದಾರಿನ ತಗೊಳ್ಳದೆ ಅವ್ರ ಪಾಡಿಗೆ ಅವರವರು ಹೋಗ್ಬಿಟ್ರು. ಆದ್ರಿಂದ ಇದ್ದಕ್ಕಿದ್ದಂತೆ ಆ ಇಬ್ರು ಕೂಡ ಇವಾಗ ಅನಾಥರಾಗಿದ್ರು.
ಮಗು ಇದ್ದಕ್ಕಿದ್ದಂತೆ ಅಳ್ತಾ ಇತ್ತು. ಏನೇ ಮಾಡಿದ್ರೂ ಕೂಡ ಅಳೋದನ್ನ ನಿಲ್ಲಿಸ್ಲೇ ಇಲ್ಲ. ಆವಾಗ ಚಾಂದಿನಿ ತಕ್ಷಣ ಮಗುನ ಎತ್ಕೊಂಡು, ತಮ್ಮ ಅಳ್ಬೇಡ ಕಣೋ, ನೀನು ಅಳ್ತಾ ಇದ್ರೆ ನನ್ಗೂ ಅಳು ಬರುತ್ತೆ ಹಾಗಂತ ಅವಳು ಹಾಲ್ ಬಿಸಿ ಮಾಡಿ ತಗೊಂಡ್ ಬಂದ್ ಕೊಟ್ಲು. ಆದ್ರೂ ಕೂಡ ಮಗು ಅಳೋದನ್ನ ನಿಲ್ಲಿಸ್ಲೇ ಇಲ್ಲ. ಅರೆ, ಏನಾಯ್ತು ಇವನಿಗೆ? ಹಾಲ್ ಕೊಟ್ರು ಕೂಡ ಅಳೋದನ್ನ ನಿಲ್ಲಿಸ್ತಾನೆ ಇಲ್ಲ ಹಾಗಂತ ಅಂದ್ಕೊಂಡು ಆ ಕಡೆ ಈ ಕಡೆ ನಡೀತಾ ಇದ್ಲು. ಆವಾಗ ಅವಳಿಗೆ ತನ್ನ ತಾಯಿ ಹೇಳಿದ ಮಾತು ನೆನಪಾಯಿತು. ಹಾ, ಇವನಿಗೆ ನಿನ್ನೆಯಿಂದ ಸ್ನಾನ ಮಾಡಿಸ್ಲಿಲ್ಲ ಅಲ್ವಾ, ಅದಕ್ಕೆ ಅವನು ಅಳ್ತಿರ್ಬೋದೋ ಏನೋ ಹಾಗಂತ ಅವಳು ಅಂದ್ಕೊಂಡು ಬಿಸಿ ನೀರಿಟ್ಟು ಅವಳೇ ಮಗುನ ಸ್ನಾನ ಮಾಡಿಸಿದ್ಲು. ಆವಾಗ ಮಗು ಅಳೋದನ್ನ ನಿಲ್ಲಿಸ್ಬಿಟ್ಟು ಚೆನ್ನಾಗಿ ಮಲಗಿ ನಿದ್ದೆ ಮಾಡ್ದ. ಹಾಗೆ ಆ ದಿನದಿಂದ ಚಾಂದಿನಿ ತನ್ನ ತಮ್ಮನಿಗೆ ತಾಯಿ ತಂದೆಯಾಗಿ ಅವಳೇ ಬದಲಾದ್ಲು. ತಮ್ಮನಿಗೆ ಅವಳು ಹಾಲು ಕೊಡ್ತಾ ಇದ್ಲು. ಅವನಿಗೆ ಬೇಕಾಗಿರೋ ಎಲ್ಲ ಕೆಲ್ಸನ ಅವಳೇ ಮಾಡ್ಕೊಂಡು ತಮ್ಮನ್ನ ಸ್ವಂತ ತಾಯಿ ಥರ ಚೆನ್ನಾಗಿ ನೋಡ್ಕೊಂಡ್ಲು. ಹಾಗೆ ದಿನಗಳು ಕಳೆದವು. ಮನೆಯಲ್ಲಿದ್ದ ಹಣ ಎಲ್ಲ ಖರ್ಚಾಯ್ತು. ಈಗಾಗ್ಲೇ ಅಮ್ಮ ಅಪ್ಪ ಇಲ್ಲ, ಇಬ್ರು ಇಲ್ಲ ಅನ್ನೋದ್ರಿಂದ ಕಷ್ಟ ಇದೆ. ನಾನಿವಾಗ ಏನಾದ್ರೂ ಕೆಲಸ ಮಾಡ್ಲಿಲ್ಲ ಅಂದ್ರೆ ಖಂಡಿತ ನಾವಿಬ್ರು ಹಸ್ವಿಂದಾನೇ ಇರಬೇಕು. ನನಗೇನಾದ್ರೂ ಪರವಾಗಿಲ್ಲ, ನನ್ನ ತಮ್ಮ ಮಾತ್ರ ಯಾವಾಗ್ಲೂ ಚೆನ್ನಾಗಿರ್ಬೇಕು ಹಾಗಂತ ಅಂದ್ಕೊಂಡು ಹೇಗೆ ಸಂಪಾದನೆ ಮಾಡ್ಬೇಕು ಅನ್ನೋ ಯೋಚನೆ ಮಾಡ್ತಾ ಇದ್ದಾಗ ಅವಳಿಗೊಂದು ಐಡಿಯಾ ಸಿಕ್ತು. ನಾನು ಚಿಕ್ಕ ಹುಡುಗಿ, ನನ್ನಿಂದ ಬೇರೆ ಕೆಲಸ ಮಾಡಕ್ಕಾಗಲ್ಲ. ಅದು ಅಲ್ಲದೆ ತಮ್ಮನ ಜೊತೆಗಿದ್ದ ಅವನನ್ನು ನೋಡ್ಕೋಬೇಕು. ಆದ್ರಿಂದ ನಾನು ಎಲೆಗಳಿಂದ ತಟ್ಟೆಗಳನ್ನ ಮಾಡಿ ಅದನ್ನ ವ್ಯಾಪಾರ ಮಾಡ್ಕೊಳ್ಬೋದು ಹಾಗಂತ ಅಂದ್ಕೊಂಡು ತಮ್ಮನನ್ನು ಜೊತೆಗೆ ಎತ್ಕೊಂಡು ಅವಳು ಅಡವಿಗೆ ಹೋಗಿ ದೊಡ್ಡ ದೊಡ್ಡ ಎಲೆಗಳನ್ನ ತಗೊಂಡ್ ಬಂದ್ಲು. ಆಮೇಲೆ ತಮ್ಮನನ್ನ ಮುದ್ದಾಡಿ ಅವನನ್ನ ಮಲಗಿಸಿ ಅವಳು ಆ ಎಲೆಗಳನ್ನ ಹೊಲಿಯಕ್ಕೆ ಶುರು ಮಾಡಿದ್ಲು. ಅವುಗಳಿಂದ ಪ್ಲೇಟ್ಗಳನ್ನ ತಯಾರು ಮಾಡಿದ್ಲು. ಆಮೇಲೆ ಅದನ್ನ ಶಾಪ್ಗಳಿಗೆ ತಗೊಂಡು ಹೋಗಿ ವ್ಯಾಪಾರ ಮಾಡ್ಕೊಂಡು ಹಣನೂ ಸಂಪಾದನೆ ಮಾಡಿದ್ಲು. ಹಾಗೆ ಸಿಕ್ಕಿದ ಹಣದಲ್ಲಿ ತಮ್ಮನಿಗೆ ಯಾವುದೇ ಕಷ್ಟನೂ ಇಲ್ಲದೆ ಚಾಂದಿನಿ ಅವನನ್ನ ಚೆನ್ನಾಗಿ ನೋಡ್ಕೊಂಡ್ಲು. ವೆಂಕಟಗಿರಿ ಅನ್ನುವ ಊರಿನಲ್ಲಿ ಚಾಂದಿನಿ ಅನ್ನುವ ಬಡ ಹುಡುಗಿ ಇದ್ಲು. ಅವಳು ನೋಡಕ್ಕೆ ಕಪ್ಪಾಗಿರ್ತಿದ್ಲು, ಆದ್ರೆ ಅವಳಿಗೆ ಒಳ್ಳೆ ಮನಸ್ಸು. ಈ ಕಡೆ ಅವಳ ತಾಯಿ ಜಾನಕಿ ಅನಾರೋಗ್ಯದಿಂದ ಯಾವಾಗ್ಲೂ ಮಂಚದಲ್ಲೇ ಮಲ್ಕೊಂಡಿದ್ರು. ಜೀವನಾಧಾರಕ್ಕೋಸ್ಕರ ಚಾಂದಿನಿ ಮುಂಜಾನೆನೆ ಎದ್ದು ಕೆಲವು ಶ್ರೀಮಂತರ ಮನೆಯಲ್ಲಿ ಮನೆ ಕೆಲ್ಸ ಮಾಡ್ತಾ ಇದ್ಲು. ಪುನಃ ವಾಪಸ್ ಮನೆಗೆ ಬಂದು ಅವಳು ರೆಡಿಯಾಗಿ ಸ್ಕೂಲ್ಗೆ ಹೋಗ್ತಾ ಇದ್ಲು. ಹಾಗೇ ದಿನಗಳು ಹೋಗ್ತಾ ಇತ್ತು. ಒಂದಿನ ನಿದ್ದೆಯಿಂದ ಚಾಂದಿನಿ ಲೇಟಾಗಿ ಎದ್ದಿದ್ರಿಂದ ಕೆಲ್ಸಕ್ಕೆ ತುಂಬಾ ಆಲಸ್ಯವಾಯಿತು. ಆದ್ರಿಂದ ಆ ದಿನ ಅವಳು ಸ್ಕೂಲಿಗೆ ಹೋಗಕ್ಕೆ ತುಂಬಾನೇ ಲೇಟಾಯ್ತು. ಆದ್ರಿಂದ ಚಾಂದಿನಿ ತುಂಬಾನೇ ಹೆದರಿ ಅವಳ ಸ್ಕೂಲ್ ಬ್ಯಾಗ್ನ ಹೆಗ್ಲಿಗೆ ಹಾಕೊಂಡು ಹೋಗ್ತಾ ಇದ್ದಾಗ ಅವಳ ತಾಯಿ ಹತ್ರ, ಅಮ್ಮ, ಇವತ್ತು ತುಂಬಾ ಲೇಟ್ ಆಯ್ತಮ್ಮ, ನಾನು ಸ್ಕೂಲಿಗೆ ಹೋಗ್ತಾ ಇದ್ದೀನಿ, ನೀನು ಮನೇಲಿ ಜಾಗ್ರತೆ, ನಾನು ಸಂಜೆ ಬರ್ತೀನಿ. ಸರಿ ಮಗಳೇ, ಜೋಪಾನವಾಗಿ ಹೋಗ್ಬಿಟ್ಟು ಬರ್ಬೇಕು. ಆವಾಗ ಚಾಂದಿನಿ ಸ್ಕೂಲಿಗೆ ಲೇಟ್ ಆಗ್ತಿದೆ ಅಂತ ತುಂಬಾ ಫಾಸ್ಟಾಗಿ ನಡೀತಾ ಇದ್ಲು. ಹೊಸ್ದಾಗಿ ಬಂದಿರುವ ಟೀಚರ್ಗೆ ಕೋಪ ಜಾಸ್ತಿ, ಸ್ಕೂಲಿಗೆ ಲೇಟ್ ಆಗ್ತಾ ಇದೆ, ಏನ್ ಹೇಳ್ತಾರೆ ಏನೋ ಹಾಗಂತ ಹೆದರ್ತಾನೆ ಸ್ಕೂಲಿಗೆ ಹೋದ್ಲು. ಕ್ಲಾಸ್ ರೂಮಲ್ಲಿ ಮೇಡಮ್ ಪಾಠ ಹೇಳಿಕೊಡ್ತಾ ಇದ್ರು. ಮೇಡಮ್, ಒಳಗಡೆ ಬರ್ಬೋದಾ? ಅಬ್ಬಾ, ಪಾಠ ಹೇಳಿಕೊಡಕ್ಕೆ ಶುರು ಮಾಡಿದೀನಿ, ಅಷ್ಟೊಳಗೆ ಡಿಸ್ಟರ್ಬೆನ್ಸ್ ಬಾ ಹಾಗಂತ ಹೇಳಿದಾಗ ಚಾಂದಿನಿ ಕ್ಲಾಸ್ ರೂಮ್ಗೆ ಬಂದ್ಲು. ಲೇಟಾಗಿ ಬಂದಿದ್ರಿಂದ ಟೀಚರ್ಗೆ ಕೋಪ ಬಂತು. ಏ ಕಪ್ಪು ಹುಡುಗಿ, ದಿನ ಲೇಟಾಗಿನೇ ಬರ್ತಾ ಇದೀಯಾ? ಇದನ್ನ ಸ್ಕೂಲ್ ಅಂದ್ಕೊಂಡ್ಯಾ ಇಲ್ಲ ನಿನ್ನ ಮನೆ ಅಂದ್ಕೊಂಡ್ಯಾ? ಹಾಗಂತ ಕೋಲ್ ತಗೊಂಡು ಚಾಂದಿನಿನ ಹೊಡೆದ್ರು. ಆದ್ರಿಂದ ಚಾಂದಿನಿ ಅಳುತ್ತಾ, ಪ್ಲೀಸ್ ಟೀಚರ್ ಹೊಡಿಬೇಡಿ ಟೀಚರ್, ಪ್ಲೀಸ್ ಹೊಡಿಬೇಡಿ ಟೀಚರ್ ಹಾಗಂತ ಎಷ್ಟೇ ಕೇಳ್ಕೊಂಡ್ರು ಬಿಡದೆ ಚಾಂದಿನಿನ ಹಾಕಿ ಭಯಂಕರವಾಗಿ ಹೊಡೆದ್ರು. ಇನ್ನೊಂದಿನ ಲೇಟಾಗಿ ಬಂದ್ ನೋಡು, ಕ್ಲಾಸ್ ರೂಮ್ ಒಳಗಡೆ ಅಲೋ ಮಾಡಲ್ಲ ನಾನು ಹಾಗಂತ ಬೈದು ಅವಳನ್ನ ಕಳ್ಸಿದ್ರು. ಹಾಗೆ ಆ ದಿನ ಸ್ಕೂಲ್ ಮುಗಿದ್ಮೇಲೆ ಚಾಂದಿನಿ ಮನೆಗೆ ಹೋಗ್ತಾ ಇದ್ದಾಗ ನಂದಿನಿ ಅವಳ ಹಿಂದೆನೆ ಬರ್ತಿದ್ಲು. ಹೇ ಚಾಂದಿನಿ, ಯಾಕೆ ದಿನ ಮೇಡಮ್ ಹತ್ರ ಏಟ್ ತಿನ್ಕೊಳ್ತೀಯಾ ಹೇಳು? ನಾನೇನೋ ಬೇಕು ಬೇಕು ಅಂತ ಮಾಡ್ತಾ ಇಲ್ಲ ಅಲ್ವಾ? ನನ್ನ ಪರಿಸ್ಥಿತಿ ಹಾಗಿದೆ, ಆದ್ರಿಂದ ಹಾಗೆ ನಡೀತಾ ಇದೆ. ಹಾಗಾದ್ರೆ ನೀನು ಸ್ಕೂಲ್ ಬಿಟ್ಬಿಡದೆ ಒಳ್ಳೇದು, ಇಲ್ಲ ಅಂದ್ರೆ ಆ ಟೀಚರ್ ಹತ್ರ ನೀನು ದಿನಾ ಪೆಟ್ ತಿಂತೀಯ ಹಾಗಂತ ಹೇಳಿ ಅವಳು ಹೋಗ್ಬಿಟ್ಲು. ಚಾಂದಿನಿ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಿಲ್ಲ. ಆಮೇಲೆ ಸಂಜೆ ಸಮಯ ಅವಳು ಯಾವಾಗ್ಲೂ ಕೆಲಸ ಮಾಡೋ ಹೋಟೆಲ್ಗೆ ಹೋಗಿ ಅಲ್ಲಿರುವ ಟೇಬಲ್ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಿ ಉಳಿದಿರುವ ಅನ್ನನ ಮನೆಗೆ ತಗೊಂಡ್ ಬಂದ್ಲು. ಅದನ್ನ ಅಮ್ಮ ಚಾಂದಿನಿ ಇಬ್ರೂನು ತಿಂದ್ರು. ಆಮೇಲೆ ಚಾಂದಿನಿ ಹೋಮ್ವರ್ಕ್ ಎಲ್ಲ ಮುಗಿಸಿ ಮಲ್ಕೊಂಡ್ಲು. ನಾಳೆ ಬೆಳಿಗ್ಗೆ ಅರ್ಧ ಗಂಟೆ ಮುಂಚೆನೇ ಎದ್ದೇಳ್ಬೇಕು, ಇಲ್ಲಾಂದ್ರೆ ಯಾವಾಗ್ಲೂ ತರ ಸ್ಕೂಲ್ಗೆ ಲೇಟ್ ಆಗುತ್ತೆ. ನಾಳೆ ಬೆಳಿಗ್ಗೆ ಅರ್ಧ ಗಂಟೆ ಮುಂಚೆನೇ ಎದ್ದೇಳ್ಬೇಕು, ಇಲ್ಲಾಂದ್ರೆ ಯಾವಾಗ್ಲೂ ತರ ಸ್ಕೂಲ್ಗೆ ಲೇಟ್ ಆಗುತ್ತೆ ಹಾಗಂತ ಚಾಂದಿನಿ ನಿದ್ದೆ ಮಾಡಿದ್ಲು. ಹಾಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಸಂಜೆ ಹೋಟೆಲಲ್ಲಿ ಕೆಲಸ ಮಾಡ್ತಾ ಇದ್ದಾಗ, ಚಾಂದಿನಿ, ಇವತ್ತು ಹೋಟೆಲ್ನೆಲ್ಲ ನೀನೇ ಕ್ಲೀನ್ ಮಾಡ್ಬೇಕು, ಆ ಎಕ್ಸ್ಟ್ರಾ ಮನುಷ್ಯ ಬರ್ಲೇ ಇಲ್ಲ, ಬೇಕಾದ್ರೆ ಅದಕ್ಕೆ ನೀನು ಹಣ ತಗೋ. Okay sir. ಹಾಗಂತ ಹಣ ಹೆಚ್ಚಾಗಿ ಸಿಗುತ್ತೆ ಅನ್ನೋದ್ರಿಂದ ರಾತ್ರಿ ತನಕ ಕೆಲಸ ಮಾಡಿ ಆಮೇಲೆ ಅವಳು ಮನೆಗೆ ಹೋದ್ಲು. ತುಂಬಾನೇ ಸುಸ್ತಾಗಿದ್ರಿಂದ ಅವಳು ಹೋಮ್ವರ್ಕ್ ಬರೆಯದೆ ಹಾಗೇನೆ ಮಲ್ಕೊಂಡ್ರು. ಆಮೇಲೆ ಮರುದಿನ ಬೆಳಗ್ಗೆ ಚಾಂದಿನಿ ಯಾವಾಗ್ಲೂ ತರ ಸ್ಕೂಲಿಗೆ ಲೇಟಾಗಿ ಹೋದ್ಲು. ಅಯ್ಯೋ, ಹೋಮ್ವರ್ಕ್ ಬರೀಲೇ ಇಲ್ಲ, ಮೇಡಮ್ಗೆ ಗೊತ್ತಾದ್ರೆ ಏನ್ ಮಾಡ್ತಾರೋ ಏನೋ ಹಾಗಂತ ಕ್ಲಾಸ್ಗೆ ಹೋದ್ಲು. ಅವ್ರ ಮೇಡಮ್ ಕ್ಲಾಸ್ ರೂಮ್ಗೆ ಬಂದಾಗ, ಹೋಮ್ವರ್ಕ್ ಬರೀದೇ ಇರೋರು ಯಾರಾದ್ರೂ ಇದ್ರೆ ಎದ್ದು ನಿಂತ್ಕೊಳ್ಳಿ ಹಾಗಂತ ಹೇಳಿದಾಗ ಚಾಂದಿನಿ ಎದ್ದು ನಿಂತ್ಕೊಂಡ್ಲು. ಅದನ್ನು ನೋಡಿದ ಮೇಡಮ್ಗೆ ಅವಳ ಮೇಲೆ ಒಂಥರದ ಕೋಪ ಬಂದು, ಅಂದ್ಕೊಂಡೆ ಖಂಡಿತ ನೀನು ಮಾಡಿರಲ್ಲ ಅಂತ ನಾನು ಅಂದ್ಕೊಂಡೆ, ನೀನು ಸ್ಕೂಲ್ಗೂ ಕರೆಕ್ಟಾಗಿ ಬರಲ್ಲ, ಹೋಮ್ವರ್ಕ್ನೂ ಮಾಡಲ್ಲ, ಹಾಗಿರುವಾಗ ನಿನಗ್ ಯಾಕೆ ಓದು?
ಹಾಗಂತ ಹೇಳಿ ಅವಳ ಕೈ ಕೆಂಪಾಗೋ ತನಕ ಅವಳನ್ನ ಹೊಡಿತಾ ಇದ್ರು. ಹಾಗೆ ಎಲ್ಲರ ಮುಂದ್ಗಡೆ ಚಾಂದಿನಿಗೆ ತುಂಬಾನೇ ಅವಮಾನ ಆಯಿತು. ಹಾಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಸಂಜೆ ಸ್ಕೂಲ್ ಮುಗಿದ್ಮೇಲೆ ಯಾವಾಗ್ಲೂ ತರ ಚಾಂದಿನಿ ಹೋಟೆಲಲ್ಲಿ ಕೆಲಸ ಮಾಡಕ್ ಹೋದ್ಲು. ಅಲ್ಲಿರುವ ಪಾತ್ರೆಗಳು, ಟೇಬಲ್ ಎಲ್ಲ ಕ್ಲೀನ್ ಮಾಡಿ ಹೊರಗಡೆ ಬರುವಾಗ ಅವಳ ಮುಂದ್ಗಡೆ ಅವರ ಟೀಚರ್ ನಿಂತ್ಕೊಂಡಿದ್ರು. ಚಾಂದಿನಿನ ನೋಡಿದ ಟೀಚರ್, ಸ್ಕೂಲ್ ಯಾವಾಗ್ಲೂ ಬಿಟ್ರು, ಆದ್ರೆ ಇನ್ನೂ ಇಲ್ಲಿ ತಿರ್ಗಾಡ್ಕೊಂಡು ಹೋಮ್ವರ್ಕ್ ಮಾಡೋದಿಲ್ಲ ಅಲ್ವಾ ನೀನು? ನಿನಗೆ ಹೇಗ್ ಹೇಳಿದ್ರೆ ಬುದ್ಧಿ ಬರುತ್ತೆ ಅಂತ ನನ್ಗರ್ಥ ಆಗ್ತಾ ಇಲ್ಲ ಹಾಗಂತ ಅವಳ ಕಿವಿನ ಹಿಡ್ಕೊಂಡು ಗಿಂಟಿದ್ರು. ಆವಾಗ ಅವಳಿಗೆ ನೋವಾಯ್ತು. ಚಾಂದಿನಿ ಅಳ್ತಾ ಇದ್ಲು. ಅಮ್ಮ ಪ್ಲೀಸ್ ಮೇಡಮ್, ತುಂಬಾ ನೋವಾಗ್ತಿದೆ ಮೇಡಮ್, ದಯವಿಟ್ಟು ಬಿಟ್ಬಿಡಿ ಮೇಡಮ್ ಹಾಗಂತ ಅವಳು ಅಳ್ತಾ ಇದ್ದಾಗ ಅದನ್ನು ನೋಡಿದ ಹೋಟೆಲ್ ಯಜಮಾನಿ ಅವರ ಹತ್ತಿರ ಬಂದು, ಅರೆ ಬಿಟ್ಬಿಡಿ ಮೇಡಮ್, ಯಾಕೆ ಅವಳಿಗೆ ನೀವು ಹಿಂಸೆ ಕೊಡ್ತಿದ್ದೀರಾ? ಇವಳು ಸ್ಕೂಲಿಗೆ ಸರಿಯಾಗಿ ಬರಲ್ಲ, ಹೋಮ್ವರ್ಕ್ನು ಸರಿಯಾಗಿ ಮಾಡಲ್ಲ, ಸ್ಕೂಲ್ ಬಿಟ್ಟು ಎಷ್ಟೊತ್ತಾಗಿದೆ, ಇನ್ನೂ ಇಲ್ಲೇ ಇದ್ದಾಳೆ. ಅದನ್ನು ಕೇಳಿದ ಹೋಟೆಲ್ ಯಜಮಾನಿ, ಮೇಡಮ್ ಅವಳು ತುಂಬಾ ಒಳ್ಳೆ ಹುಡುಗಿ ಮೇಡಮ್, ಅವಳ ಕುಟುಂಬದ ಪರಿಸ್ಥಿತಿ ಬೇರೆ. ಬೆಳಗ್ಗೆನೇ ಎದ್ದು ಸುಮಾರು ಜನರ ಮನೆಯಲ್ಲಿ ಕೆಲಸ ಮಾಡಿ ಅದರಲ್ಲಿ ಸಿಗುವ ಹಣದಲ್ಲಿ ಅನಾರೋಗ್ಯದಿಂದ ಕಷ್ಟಪಡ್ತಾ ಇರುವ ಅವಳ ತಾಯಿನ ಅವಳು ನೋಡ್ಕೊಳ್ತಿದ್ದಾಳೆ. ಇಂತಹ ಪರಿಸ್ಥಿತಿಯಲ್ಲಿ ಸ್ವಲ್ಪ ಆಲಸ್ಯ ಆಗೋದು ಸಹಜ ಅಲ್ವಾ? ಅವಳ ಪರಿಸ್ಥಿತಿನ ನೀವೇ ಅರ್ಥ ಮಾಡ್ಕೊಳ್ಬೇಕು. ಅದನ್ನು ಕೇಳಿದ ಮೇಡಮ್ ಚಾಂದಿನಿಯ ಪರಿಸ್ಥಿತಿ ಬಗ್ಗೆ ತಿಳ್ಕೊಂಡು ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಇಷ್ಟೆಲ್ಲ ನಡೆದಿದೆ, ಆದ್ರೆ ಯಾಕೆ ನನ್ನ ಹತ್ರ ಯಾವಾಗ್ಲೂ ಹೇಳಿದಿಲ್ಲ? ಹೇಳೋ ಅವಕಾಶನ ಯಾವಾಗ್ಲೂ ನೀವು ಕೊಟ್ಟಿದ್ದೇ ಇಲ್ಲ ಮೇಡಮ್. ನನ್ನನ್ನ ಬೈದು ಹೊಡೆದು ಕಳಿಸ್ತಿದ್ರಿ ಅಷ್ಟೇ ಮೇಡಮ್. ಅದನ್ನು ಕೇಳಿದ ಟೀಚರ್ಗೆ ಅವ್ರು ಮಾಡಿದ ತಪ್ಪು ಏನು ಅನ್ನೋದು ಅರ್ಥ ಆಯ್ತು. ನನ್ನ ಕ್ಷಮಿಸ್ಬಿಡು ಚಾಂದಿನಿ, ನಾನು ಬೇಕು ಬೇಕು ಅಂತ ನಿನ್ನ ಹೊಡೆದಿಲ್ಲ. ನಿನ್ನ ಪರಿಸ್ಥಿತಿ ಗೊತ್ತಿಲ್ಲದೆ ಹಾಗೆಲ್ಲ ಮಾಡ್ಬಿಟ್ಟೆ. ಇನ್ನು ಯಾವಾಗ್ಲೂ ಹಾಗೆ ಮಾಡಲ್ಲ ಹಾಗಂತ ಬೇಜಾರಿಂದ ಟೀಚರ್ ಅಲ್ಲಿಂದ ಹೋದ್ರು. ಹಾಗೆ ಆ ದಿನದಿಂದ ಚಾಂದಿನಿಯ ಪರಿಸ್ಥಿತಿ ಬಗ್ಗೆ ತಿಳ್ಕೊಂಡ ಟೀಚರ್ ಅವಳನ್ನ ಯಾವಾಗ್ಲೂ ಏನು ಬೈಯದೆ ಓದೋ ವಿಷಯದಲ್ಲಿ ಅವಳಿಗೆ ಸುಮಾರು ಸಹಾಯ ಮಾಡ್ತಿದ್ರು.